ಅಣ್ಣಯ್ಯ, ಸುತ್ತಲೆಲ್ಲ ನೋಡಿದರೆ ಎಲ್ಲೂ ಕಾಣುತ್ತಿಲ್ಲವಲ್ಲ.
ನೋಡು ತಮ್ಮ, ಎಲ್ಲಿ ಆದರೂ ಕುಳಿತಿದ್ದಾಳೋ ಏನೋ.
ಇಲ್ಲ, ಸುತ್ತಲೆಲ್ಲ ನೋಡಿದನು, ಎಲ್ಲಿಯೂ ಕಾಣುತ್ತಿಲ್ಲ. ಇದೇನು ಸೂಜಿಗವೋ ಅಣ್ಣಯ್ಯ?
ಅಯ್ಯೋ ತಮ್ಮ, ಘಾತವಾಯಿತು. ದರುಣೀಶ ಪತ್ನಿಯೊಬ್ಬಳನ್ನು ಬಿಟ್ಟು ಬಂದು ಘಾತ ಮಾಡಿದಿ.
ಹೇ ಆ ಏ ಅಗ್ರಜ,
ತಮ್ಮ ಲಕ್ಷ್ಮಣ, ತರುಣಿ ಮಣಿಗಳಾದ ಸೀತೆ ಎಲ್ಲಿರುವಳು? ಎನ್ನ ಪ್ರಿಯ ಜಾನಕಿ ಹೇಗಿರುವಳು ತೋರಿಸು ತಮ್ಮ, ಮೋಸವಾಯಿತು. ನೀನು ಎನ್ನ ರತ್ನಮಣಿಯಾದ ಜಾನಕಿಯನ್ನು ಬಿಟ್ಟು ಬಂದು ನನ್ನಿಂದ ದೂರ ಮಾಡಿದೆಯಾ? ನಾನು ಹೇಗೆ ಮಾಡಲಿ? ಎಲ್ಲಿ ಹುಡುಕಲಿ? ಯಾರನ್ನು ಕೇಳಲಿ? ಎಲೈ ತಮ್ಮ, ಈ ಕಾಡು ಮೃಗಗಳಿಂದೇನು ಅಪಾಯ ಹೊಂದಿದಳು ಅಥವಾ ರಾಕ್ಷಸರಿಂದ ಅಪಾಯ ಹೊಂದಿದಳು?
ಆ ಏ ಅಗ್ರಜ,
ಎನ್ನ ಸೀತೆಯನ್ನು ಬಿಟ್ಟು ನಾನು ಹೇಗೆ ಜೀವಿಸಲಿ? ಅಯ್ಯೋ ದೈವವೇ! ಹೇ ತಮ್ಮ ಲಕ್ಷ್ಮಣ, ಘಾತ ಮಾಡಿದಿ. ನೀನು ಎನ್ನ ಜಾನಕಿಯನ್ನು ಬಿಟ್ಟು ಬರೋದಕ್ಕೆ ಹೇಗೆ ಮನಸ್ಸಾಯಿತು ಸೌಮಿತ್ರ?
ಅಣ್ಣ, ನನ್ನನ್ನು ಕ್ಷಮಿಸು, ನಾನು ಬಿಟ್ಟು ಬಂದಿದ್ದು ತಪ್ಪಾಯಿತು. ನನಗಂತೂ ಯಾವನೋ ರಕ್ಕಸನು ಮೋಸ ಮಾಡಿದಂತೆ ತೋರುತ್ತದೆ. ಅಣ್ಣ, ನೀನು ಇಲ್ಲಿಯೇ ಕುಳಿತಿರು, ನಾನು ಹೀಗಿಂದೀಗಲೇ ಹೋಗಿ ಸೀತೆಯನ್ನು ಹುಡುಕಿಕೊಂಡು ಬರುತ್ತೇನೆ.
ಅನುಜ, ಈ ಎನ್ನ ವಾಯುಭಾಗವನ್ನು ಅಲಂಕರಿಸುವ ಪ್ರೇಮಾಸ್ಪದಳಾದ ಕಾಮಿನಿ ಮಣಿ ಏನಾದಳು?
ಆ ಏ ಅಗ್ರಜ,
ಹೇ ತಮ್ಮ ಲಕ್ಷ್ಮಣ, ಎಲ್ಲಿಯಾದರೂ ಸರೋವರದಲ್ಲಿ ಜಳಕಕ್ಕೆ ಹೋಗಿದ್ದಾಳೋ ಏನು?
ಆ ಏ ಅಗ್ರಜ,
ಹೇ ತಮ್ಮ ಲಕ್ಷ್ಮಣ, ಇಲ್ಲಿ ನೋಡು, ಆ ಸೀತೆಯ ಸೆರಗು ಎಳೆದಾಡಿದ್ದ ಗೆರೆಯು ಕಾಣುತ್ತಿರುವುದು. ಅಯ್ಯೋ ಶಿವ ಶಿವ, ಘಾತವಾಗಿದೆ. ಇನ್ನು ಈ ಭೂಮಿಯು ಹೇಗೆ ಜೀವಿಸಲು ಸೌಮಿತ್ರ?
ಅಣ್ಣ, ನಿನ್ನ ಅಪ್ಪಣೆಯ ಪ್ರಕಾರ ಧನುರ್ಧಾರಿಯಾಗಿ ಕಾಯ್ದುಕೊಂಡಿದ್ದನು. ಅಷ್ಟರಲ್ಲಿ ಏನೋ ಒಂದು ಶಬ್ದವು ಹಾಯ್ ರಾಮ ಹಾಯ್ ಸೀತಾ ಎಂದು ಬಂದಿತು. ಅಷ್ಟರಲ್ಲಿ ಸೀತಾಮಾತೆಯು ಭಯಗೊಂಡು ನನಗೆ ಹೋಗಲಿಕ್ಕೆ ಆಜ್ಞಾಪಿಸಿದಳು. ನಾನು ಹೀಗೆ ಬರುವುದೆಂದು ಪರಿಪರಿಯಾಗಿ ಹೇಳಿದರು ಕೇಳದೆ ನನಗೆ ನಿಷ್ಠೂರವಾದ ಮಾತನ್ನಾಡಿದಳು. ಇದು ನನಗೆ ಸಹನವಾಗಲಿಲ್ಲ. ಆದ್ದರಿಂದ ಮಾಧವರಿಗೆ ಹೊರಗೆ ಹೋಗಬಾರದೆಂದು ಸುತ್ತಲೂ ರಂಗವನ್ನು ಹಾಕಿ ಬಂದಿದ್ದೆನು. ಇದರಲ್ಲಿ ನನಗೇನು ತಪ್ಪಿಲ್ಲೋ ಅಗ್ರಜ?
ಲಕ್ಷ್ಮಣ, ನಾನು ಹೇಗೆ ಜೀವಿಸಲಿ? ಈ ಕಾನನದ ವಾನರಿಂದ ಅಪಾಯ ಹೊಂದಿದಳೋ ಏನು? ಎನ್ನ ಸೀತೆಯು ಎಷ್ಟು ತಾಪ ಪಟ್ಟಳೋ ಏನು? ಅಯ್ಯೋ ಶಿವ ಶಿವ, ಕಡೆಗೆ ವಿಧಿ ಎಲ್ಲಿ ಹೋದರೂ ಬಿಡಲಿಲ್ಲವಲ್ಲ. ನಾನು ಬೇಡವೆಂದು ಬಲು ಪರಿಪರಿಯಿಂದ ಹೇಳಿದರು ಕೇಳಲಿಲ್ಲ. ಹಠದಿಂದ ನನ್ನನ್ನು ಕಳಿಸಿದಳು. ಹರಹರ, ನಾನು ಹೇಗೆ ಮಾಡಲಿ? ಜಾನಕಿ, ನಿನ್ನನ್ನಗಲಿ ನಾನು ಹೇಗೆ ಜೀವಿಸಲಿ?
ದಶರಥ ಮಹಾರಾಜನು ಮೃತನಾದದ್ದು ಒಂದನೇ ಚಿಂತೆ, ಅಯೋಧ್ಯ ಪಟ್ಟಣ ಹಾಳಾದದ್ದು ಎರಡನೇ ಚಿಂತೆ, ಅರಣ್ಯವಾಸದಲ್ಲಿ ಪತ್ನಿಯನ್ನು ಕಳೆದುಕೊಂಡು ತಿರುಗಾಡುವ ಈ ರಾಮನಿಗೆ ಮೂರನೇ ಚಿಂತೆಯಾಯಿತೆ. ಅಯ್ಯೋ ತಮ್ಮ, ನಾನು ಎಂತು ಜೀವಿಸಲೋ ಸೌಮಿತ್ರ?
ಅಣ್ಣ ಶ್ರೀರಾಮಚಂದ್ರ, ಕ್ಲೇಶಧಾರಿ ದೋಷಧಾರಿ ಸರ್ವೇಶನಾದ ಶಾಂತನೇ, ನೀನೇ ಈ ಬರಿ ಶೋಕ ಮಾಡುತ್ತಾ ಕುಳಿತರೆ ಈ ಕಾಲದಲ್ಲಿ ನಮ್ಮನ್ನು ಕೇಳುವರಾರು? ಈ ನಿನ್ನ ದುಃಖವನ್ನು ನಂದಿಸು ನಂದಿಸು. ಮಾತೆಯಾದ ಜಾನಕಿಯನ್ನು ಹುಡುಕಿಕೊಂಡು ಬರೋಣ ನಡಿ ಹಾಗ್ರಜ.
ಹೇ ತಮ್ಮ, ಕೋಕಿಲ ಸ್ವರದಂತಿರುವ ಸೀತೆ ಎಲ್ಲಿರುವಳು?
ಆ ಏ ಆಗ್ರಜ,
ಹೇಗೆ ಮಾಡಲಿ? ಸೀತೆಯು ನನಗೆ ಎಂದಿಗೆ ಸಿಕ್ಕಾಳು? ಸುಮ್ಮನಾದಲ್ಲೋ ಸೌಮಿತ್ರ.
ಅಣ್ಣ, ನೀನು ಹೀಗೆ ಶೋಕ ಮಾಡಬೇಡ. ಮೊದಲ ನಿನ್ನ ಆಜ್ಞೆಯನ್ನು ಉಲ್ಲಂಘಿಸಿ ಬಿಟ್ಟು ಬಂದಿದ್ದೇ ತಪ್ಪಾಯಿತು. ಆಗ್ರಜ, ಆಗ್ರಜ, ನಿನ್ನೆ ನಿಜ ರೂಪವನ್ನು ಕೊಟ್ಟರೆ ಕ್ಷಣ ಮಾತ್ರದಲ್ಲಿ ಈ ಭೂಮಂಡಲವನ್ನು ಬೈದು ಸೀತಾಮಾತೆಯನ್ನು ತಂದು ನಿನ್ನ ಪಾದಕ್ಕೊಪ್ಪಿಸುವನು. ಶೋಕವನ್ನು ಮಾಡಬೇಡ ಅಗ್ರಜ.
ಆಗಲಿ ನಡೀತಮ್ಮ, ನಿನ್ನಂತೆ ಆಗಲಿ. ನಾವು ಇಲ್ಲಿ ಹೀಗೆ ಶೋಕ ಮಾಡುತ್ತಾ ಕುಳಿತರೆ ನಮ್ಮನ್ನು ಯಾರು ಕೇಳುವರು? ನಡೆ, ಸೀತೆಯನ್ನು ಗೊತ್ತು ಹಚ್ಚುವುದಕ್ಕಾಗಿ ಹೋಗುವ. ಹೇ ತಮ್ಮ ಸೌಮಿತ್ರ, ನಾವು ಇಲ್ಲಿಂದ ನೆಟ್ಟಗೆ ಪಂಪಾ ಸರೋವರದಲ್ಲಿರುವ ಕಿಷ್ಕಿಂದ ನಗರಕ್ಕೆ ಹೋಗಿ ಅಲ್ಲಿರುವ ವಾನರನ್ನು ಆಶ್ರಯಿಸಿಕೊಂಡು ಮುಂದೆ ಜಾನಕಿಯ ಶೋಧನೆ ಮಾಡುವ.
ಆ ಏ ಅಗ್ರಜ,
ನಡೆ ಹೋಗುವ.
ನಡೆ.